ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನೂರ ಆರು. ಮೃದುಲಾರವರು ಸ್ತಬ್ಧರಾಗಿ ನಿಂತಿದ್ದನ್ನು ಕಂಡು ಅವರ ಬಳಿಗೆ ಬಂದ ಮುರಳಿಯವರು ಮಡದಿಯ ನೋಟವಿದ್ದ ಕಡೆಗೆ ನೋಡಿದಾಗ ಸೀತಾರವರನ್ನು ಕಂಡು, ಸೀಮಾ ನೀನು ಎಂದು ಪ್ರಶ್ನಿಸಿದರು. ಅವರಿನ್ನೂ ಅಚ್ಚರಿಯಲ್ಲೇ ನಿಂತಿದ್ದರು. ಅಮ್ಮ ಎನ್ನುತ್ತಾ ಬಂದ ಶ್ರೀಹಿತ್ ತನ್ನ ಅತ್ತೆ ಮಾವನನ್ನು ಕಂಡು, ಅರೆ ಅತ್ತೆ ಮಾವ ಯಾವಾಗ ಬಂದ್ರಿ ಎಂದು ಕೇಳಿದ. ಮೃದುಲಾರವರು, ಹಿತ್ ನಾನು ನಿನ್ನ ಹತ್ರ ಒಂದು ವಿಷಯ ಕೇಳ್ತೇನೆ, ನಿಜ ಹೇಳಬೇಕು ಎಂದಾಗ ಅವರ ಮಾತಿನಲ್ಲಿದ್ದ ಗಂಭೀರತೆಗೆ ಅಚ್ಚರಿಗೊಂಡನು. ಅವರನ್ನು ಎಂದೂ ಹೀಗೆ ನೋಡಿರಲಿಲ್ಲ ಅವನು. ಅದೇನು ಅಂತ ಹೇಳಿ ಅತ್ತೆ ಎಂದವ ಅವರ ಮಾತಿಗೆ ಕಾದ. ಹಿತ್, ನಿಂಗೆ ನಿನ್ನ ಹೆಂಡತಿ ಬೇಡವಾ? ಅವರ ಪ್ರಶ್ನೆಗೆ ಬೆಚ್ಚಿ ಬಿದ್ದನವ. ಅವನಿಗೆ ಅವರ ಈ ವರ್ತನೆಗೆ ಕಾರಣ ತಿಳಿಯಲಿಲ್ಲ. ಶ್ರೀಯಾಳನ್ನು ನೋಡಿದ. ಎಲ್ಲ ಕಳೆದುಕೊಂಡವಳಂತೆ ನಿರ್ಲಿಪ್ತ ಭಾವದಲ್ಲಿ ನಿಂತಿದ್ದಳು. ತಾನು ಮನೆಯಲ್ಲಿಲ್ಲದಾಗ ಏನೋ ನಡೆದಿದೆ ಎಂದು ಅವನ ಮನ ಕೇಡನ್ನು ಶಂಕಿಸಿತು. ಮೃದುಲಾರವರ ಪ್ರಶ್ನೆಗೆ ಅವನು ಉತ್ತರಿಸುವ ಮುನ್ನ ಅವನನ್ನು ತಡೆದ ಸೀತಾರವರು, ಕಂದ, ನಿನಗೆ ನಿನ್ನ ಚಿಕ್ಕಮ್ಮನ ಮೇಲೆ ಪ್ರೀತಿ ವಿಶ್ವಾಸ ಇದೆಯೋ ಇಲ್ವೋ ಎಂದು ಕೇಳಿ ಕಣ್ಣೀರು ಸುರಿಸಿದರು. ಏನಾಯಿತು ಚಿಕ್ಕಮ್ಮ, ಯಾಕೆ ಹೀಗೆ ಕೇಳ್ತಿದ್ದೀರಾ ಎಂದ ಗೊಂದಲದಿಂದ. ಈ ಹುಡುಗಿ ನಿನಗೆ ಸರಿಯಾದ ಜೋಡಿಯಲ್ಲ ಹಿತ್. ನೀನಿವಳ ಬಗ್ಗೆ ಎಲ್ಲ ತಿಳ್ಕೊಂಡ್ರು ಯಾಕೆ ಇವಳನ್ನು ಮದುವೆ ಆದೆಯೋ ನಂಗೆ ಗೊತ್ತಿಲ್ಲ. ಈ ಹುಡುಗಿಯ ಕೆಟ್ಟ ಕಾಲ್ಗುಣದಿಂದ ಮದುವೆಯಾಗಿ ಒಂದು ವಾರ ಪೂರ್ತಿಯಾಗುವ ಮೊದಲೇ ಹುಡುಗ ಸತ್ತು ಹೋದ. ನಮಗೆ ನೀನು ಬೇಕು ಹಿತ್. ಆ ಹುಡುಗನಿಗಾದ ಸ್ಥಿತಿ ನಿನಗೆ ಬರಬಾರ್ದು. ಸಾಧ್ಯವಾದಷ್ಟು ಬೇಗ ಇವಳನ್ನು ನಿನ್ನ ಜೀವನದಿಂದ ದೂರ ಮಾಡು ಎಂದವರು ತನ್ನ ಮೊಬೈಲ್ನಲ್ಲಿದ್ದ ಫೋಟೋ ತೋರಿಸಿ, ಈ ಫೋಟೋ ನೋಡು, ನಿನಗೆ ಇವಳ ನಿಜರೂಪ ಏನು ಅಂತ ಗೊತ್ತಾಗುತ್ತೆ ಎಂದವರು ಶ್ರೀಯಾಳ ಕಡೆಗೆ ಓರನೋಟ ಬೀರಿ ವ್ಯಂಗ್ಯವಾಗಿ ನಕ್ಕರು. ಆ ಫೋಟೋ ನೋಡಿದವನು ಶ್ರೀಯಾಳ ಬಳಿಗೆ ಬಂದು, ಶ್ರೀ, ಇದೆಲ್ಲ ಏನು ಎಂದು ಮೃದುವಾಗಿ ಕೇಳಿದ. ಆ ಫೋಟೋದತ್ತ ಒಮ್ಮೆ ನೋಡಿದವಳು ಸೀತಾರವರ ಕಡೆಗೆ ನೋಡಿದಳು. ಅವರ ವ್ಯಂಗ್ಯ ನಗುವಿನ ಅರ್ಥ ಏನೆಂಬುದು ಈಗ ಅರಿವಾಯಿತವಳಿಗೆ. ತನಗೆ ಹೊಡೆಯಲು ಬಂದವರನ್ನು ತಡೆದ ಫೋಟೋ ಕ್ಲಿಕ್ಕಿಸಿಕೊಂಡಿದ್ದರು. ಹಾಗೆಯೇ ಅವಳು ಅವರ ಕೈ ತಿರುಗಿಸುವ ಫೋಟೋ ಕೂಡ ಇತ್ತು. ಹೇಳು ಶ್ರೀ, ಏನಿದೆಲ್ಲ ಎಂದು ಮತ್ತೆ ಮೃದುವಾಗಿ ಕೇಳಿದಾಗ, ಹಿತ್ ತನಗಿಂತ ವಯಸ್ಸಿನಲ್ಲಿ ಹಿರಿಯವರು ಅಂತ ಕೂಡ ನೋಡದೆ ನನ್ನ ಜೊತೆ ಹೇಗೆ ನಡ್ಕೊಂಡಿದ್ದಾಳೆ ಇವಳು? ಸಾಕ್ಷಿ ಸಮೇತ ನಿನಗೆ ತೋರಿಸಿದ್ರು ನೀನು ಇಷ್ಟು ಮೃದುವಾಗಿ ಇವಳ ಜೊತೆ ಮಾತಾಡಲು ಹೇಗೆ ಸಾಧ್ಯ ಎಂದು ಸೀತಾರವರು ಹೇಳಿದಾಗ ಶ್ರೀಹಿತ್ ಕೈಯಲ್ಲಿದ್ದ ಮೊಬೈಲ್ ಪಡೆದುಕೊಂಡು ಅದರಲ್ಲಿದ್ದ ಫೋಟೋ ನೋಡಿದರು ಮೃದುಲಾ ಹಾಗೂ ಮುರಳಿಯವರು. ಮೃದುಲಾರವರು ಏನೋ ಹೇಳಲು ಬರುವಾಗ ತಡೆದ ಶ್ರೀಹಿತ್ ಸೀತಾರವರನ್ನು ನೋಡಿ, ಚಿಕ್ಕಮ್ಮ, ಶ್ರೀ ನಿಮ್ಮ ಜೊತೆ ಹೀಗೆ ಬಿಹೇವ್ ಮಾಡ್ತಾಳಂತ ನಿಮಗೆ ಮೊದಲೇ ಗೊತ್ತಿತ್ತಾ? ಅದು ಹೇಗೆ ಸರಿಯಾದ ಸಮಯಕ್ಕೆ ಫೋಟೋ ತಗೊಂಡ್ರಿ ಎಂದಾಗ ಸೀತಾರವರು ಬೆವರತೊಡಗಿದರು. ಅದು ಅದು ಹಿತ್, ಇವಳು ನನ್ನ ಜೊತೆ ತುಂಬ ಸಾರಿ ಹೀಗೆ ಬಿಹೇವ್ ಮಾಡಿದಾಳೆ. ನನ್ನ ಮಾತನ್ನು ನೀನು ನೀನು ನಂಬಲ್ಲ ಅಂತ ಇವತ್ತು ನಿಮ್ಮ ಚಿಕ್ಕಪ್ಪನ ಹತ್ರ ಹೇಳಿ ಫೋಟೋ ತೆಗೆಸಿಕೊಂಡೆ ಎಂದು ತಡವರಿಸುತ್ತಾ ನುಡಿದಾಗ ಚಿಕ್ಕಪ್ಪ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಅಂಥದ್ರಲ್ಲಿ ಶ್ರೀ ನಿಮ್ಮ ಜೊತೆ ಹೀಗೆ ಬಿಹೇವ್ ಮಾಡುವಾಗ ಅದನ್ನು ನೋಡಿ ಸುಮ್ಮನೆ ನಿಂತು ಫೋಟೋ ಕ್ಲಿಕ್ ಮಾಡಿದ್ರ? ನನಗೆ ಯಾಕೋ ನಂಬಿಕೆ ಬರ್ತಿಲ್ಲ ಎಂದ. ತನ್ನ ಉಪಾಯ ಫಲಿಸಲಿಲ್ಲ ಎಂದರಿತವರು ಅಳುವ ನಾಟಕ ಮಾಡುತ್ತಾ, ನನ್ನ ಮೇಲೆ ನಂಬಿಕೆ ಇಲ್ವಾ ಕಂದ ಎಂದು ಕೇಳಿದರು. ನನ್ನ ಪ್ರಶ್ನೆ ಇನ್ನೂ ಮುಗಿದಿಲ್ಲ ಚಿಕ್ಕಮ್ಮ ಎಂದವನ ಮಾತಿಗೆ ಇನ್ನೇನೇನು ಕೇಳುವನೋ ಎಂದು ಅವನತ್ತ ನುಡಿದರು. ಶ್ರೀಗೆ ಈ ಮೊದಲು ಮದುವೆ ಆಗಿತ್ತು ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು? ಅಷ್ಟೇ ಅಲ್ಲ, ಅವಳ ಬಗ್ಗೆ ಎಲ್ಲ ವಿವರಗಳನ್ನು ತಿಳ್ಕೊಂಡಿದ್ದೀರಾ. ನಾನು ಅವಳ ಬಗ್ಗೆ ಎಲ್ಲ ತಿಳ್ಕೊಂಡು ಮದುವೆ ಆಗಿದ್ದೇನೆ ಎನ್ನುವುದು ಗೊತ್ತು ನಿಮಗೆ. ಇದು ಹೇಗೆ ಎಂದಾಗ ತಬ್ಬಿಬ್ಬುಗೊಂಡವರು, ನಿಮ್ಮಮ್ಮ ಹೇಳಿದರು ಹಿತ್ ಎಂದರು. ಶ್ರೀಹಿತ್ ತನ್ನ ಅಮ್ಮನ ಕಡೆಗೆ ನೋಡಿದಾಗ ಅವರು ಕಣ್ಣಲ್ಲೇ ಇಲ್ಲ ಎಂಬಂತೆ ಸನ್ನೆ ಮಾಡಿದರು. ಅಮ್ಮ, ಇನ್ನು ಮುಂದೆ ನಾವು ಚಿಕ್ಕಮ್ಮನ ಮಾತನ್ನು ನಂಬಿದ ಹಾಗೆ ನಾಟಕ ಮಾಡಬೇಕಾಗಿಲ್ಲ, ನಿಜ ಹೇಳಿ ಎಂದಾಗ, ನಾನು ಆ ವಿಷಯದ ಬಗ್ಗೆ ಸೀತಾಗೆ ಹೇಳಲಿಲ್ಲ. ಅಷ್ಟೇ ಅಲ್ಲ, ಸೀತಾ ಶ್ರೀಯ ಜಾತಕದ ಬಗ್ಗೆ ಮಾತಾಡುವಾಗ ಅವತ್ತು ನಳಿನಿಯವರು ಮನೆಗೆ ಬಂದು ಗಲಾಟೆ ಮಾಡಿದ ವಿಷಯ ಹಾಸಿನಿ ಹೇಳಿರಬಹುದು ಅಂತ ಅಂದ್ಕೊಂಡೆ ಎಂದರು. ಇಲ್ಲ ದೊಡ್ಡಮ್ಮ, ನಾನೇನು ಹೇಳಲಿಲ್ಲ ಎಂದು ಹಾಸಿನಿ ಹೇಳಿದಾಗ ತಾವಾಗಿ ಹೆಣೆದ ಬಲೆಯಲ್ಲಿ ತಾವೇ ಸಿಲುಕಿಕೊಂಡರು ಸೀತಾರವರು. ಚಿಕ್ಕಮ್ಮ, ಈಗ ನಿಮ್ಮ ಸರದಿ, ನಿಜ ಹೇಳಿ, ನೀವ್ಯಾಕೆ ಶ್ರೀ ಬಗ್ಗೆ ನಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವ ಹಾಗೆ ಮಾತಾಡಿದ್ದು? ನಿಮಗೆ ಶ್ರೀ ಮೇಲೆ ಯಾಕಿಷ್ಟು ದ್ವೇಷ ಎಂದು ನೋವಿನಿಂದಲೇ ಕೇಳಿದ. ಎಷ್ಟಾದರೂ ಸೀತಾರವರು ಅವನ ಚಿಕ್ಕಮ್ಮ. ಅವರನ್ನು ತಾಯಿಯಂತೆ ಪ್ರೀತಿಸುತ್ತಿದ್ದ, ಗೌರವಿಸುತ್ತಿದ್ದ. ಅವರಿಗೆ ತನ್ನ ಮೇಲಿರುವ ಪ್ರೀತಿ ಮಮತೆ ಎಲ್ಲದರ ಬಗ್ಗೆ ಬಲ್ಲನ. ಆದರೆ ಅವನ ಪ್ರೀತಿಯ ಚಿಕ್ಕಮ್ಮ ತನ್ನ ಮಡದಿಯನ್ನು ಯಾಕೆ ಇಷ್ಟು ದ್ವೇಷಿಸುತ್ತಾರೆ ಎಂದು ಅವರ ಬಾಯಿಯಿಂದಲೇ ಕೇಳಬೇಕಿತ್ತವನಿಗೆ. ಹಿತ್, ನೀನು ನಿಮ್ಮಮ್ಮ ಇಷ್ಟು ದಿನ ನಾಟಕ ಮಾಡ್ತಿದ್ರಾ ಎಂದಾಗ, ಹೌದು ಸೀತಾ, ಶ್ರೀ ಎಂಥ ಹುಡುಗಿ ಅಂತ ನಮಗೊತ್ತು. ಅವಳ ಬಗ್ಗೆ ತಪ್ಪು ಅಭಿಪ್ರಾಯ ಮೂಡುವಂತೆ ಮಾಡಲು, ಅವಳ ಕಾಲ್ಗುಣ ಸರಿಯಿಲ್ಲ ಅಂತ ಸಾಬೀತು ಮಾಡಲು, ಎಲ್ಲಿ ನೀನು ಮತ್ತೊಮ್ಮೆ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗುವ ಹಾಗೆ ಮಾಡುವೆಯೋ ಎಂಬ ಭಯಕ್ಕೆ ನಾನು ನಿನ್ನ ಮಾತನ್ನು ನಂಬಿದಂತೆ ನಾಟಕವಾಡಿದೆ. ನನಗೆ ನನ್ನ ಮಗನ ಜೀವ ಮುಖ್ಯ, ಹಾಗೆ ಅವನ ಖುಷಿ ಕೂಡ ಮುಖ್ಯ. ಅವನ ಖುಷಿ ಶ್ರೀಯನ್ ಮೇಲೆ ನಾನು ಹೇಗೆ ಅವರಿಬ್ಬರನ್ನು ದೂರ ಮಾಡಲಿ ಎಂದರು ಸರಸ್ವತಿಯವರು. ಹೌದು ಚಿಕ್ಕಮ್ಮ, ಆ ನಳಿನಿ ಈ ಮನೆಗೆ ಬಂದು ಗಲಾಟೆ ಮಾಡಿ ಹೋದಾಗ ಯಾರಿಗೋ ಕಾಲ್ ಮಾಡಿ ಮಾತಾಡ್ತಾ ಇರೋದನ್ನು ನೋಡಿದೆ. ಆಗಲೇ ನಂಗೆ ಗೊತ್ತಾಗಿದ್ದು ಅವರಾಗಿ ಅವರೇ ಇಲ್ಲಿಗೆ ಬಂದಿಲ್ಲ, ಅವರನ್ನು ಯಾರೋ ಕಳಿಸಿದ್ದಾರೆ ಎಂದು. ಅವರಿಗೆ ನನ್ನ ಹೆಂಡತಿ ಹಾಗೂ ನನ್ನ ಪರಿವಾರ ತಂಟೆಗೆ ಬರಬೇಡ ಎಂದು ತಾಕೀತು ಮಾಡಿದ್ದೆ. ಅವರು ಕೋಪದಲ್ಲಿ ನನಗೆ ಬೆರಳು ತೋರಿಸಿದಾಗ ಅವರ ಮೊಬೈಲ್ನಲ್ಲಿ ನನಗೆ ಆ ವ್ಯಕ್ತಿಯ ನಂಬರ್ ಅಸ್ಪಷ್ಟವಾಗಿ ಕಾಣಿಸಿತು. ಅವರು ಕಾಲ್ ಕಟ್ ಮಾಡಿರಲಿಲ್ಲ. ಹಾಗೆ ಅವರ ಬೆರಳು ತಾಗಿ ಸ್ಪೀಕರ್ ಆನ್ ಆದಾಗ ಯಾರೋ ಸೀನುವ ಸದ್ದು ಕೇಳಿಸಿತು. ಅದು ಚಿಕ್ಕಮ್ಮನದ್ದು ಎಂಬ ಅನುಮಾನ ಬಂತು. ಒಬ್ಬೊಬ್ಬರು ಸೀನುವ ಸದ್ದು ಬೇರೆ ಬೇರೆ ಇರುತ್ತದೆ, ಚಿಕ್ಕಮ್ಮ ಸೀನುವ ಸದ್ದು ಎಲ್ಲರಿಗೂ ಗೊತ್ತು ಇಲ್ಲಿ ಎಂದವನೇ. ಆದರೂ ಯಾಕೋ ಚಿಕ್ಕಮ್ಮನ ಬಗ್ಗೆ ಹಾಗೆಲ್ಲ ಅನುಮಾನ ಪಡೋದು ತಪ್ಪು ಎಂದು ಆ ನಳಿನಿಯ ಬಗ್ಗೆ ವಿಚಾರಿಸಲು ನನ್ನ ಸ್ನೇಹಿತನಿಗೆ ಹೇಳಿದೆ. ಅವನು ಪೊಲೀಸ್ ಆಗಿದ್ದರಿಂದ ನನಗೆ ನಳಿನಿಯ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಸಿಕ್ತು. ಆಗಲೇ ಚಿಕ್ಕಮ್ಮ ಅವರಿಗೆ ಹಣ ಟ್ರಾನ್ಸ್ಫರ್ ಮಾಡಿದ ವಿಷಯ ಕೂಡ ಗೊತ್ತಾಗಿದ್ದು.
ಆ ಕ್ಷಣ ನನಗೆ ನಿಜವಾಗಲೂ ನನ್ನ ಚಿಕ್ಕಮ್ಮ ಹೀಗೆ ಮಾಡ್ತಾರೆ ಅಂತ ನಂಬಲಾಗಲಿಲ್ಲ. ಅವರ ಉದ್ದೇಶವೇನು ಅಂತ ತಿಳಿಯಲು ಅವರು ನಮ್ಮ ಜೊತೆ ಇಲ್ಲಿದ್ದರೆ ಸಾಧ್ಯ ಅಂದ್ಕೊಂಡೆ. ಅವರು ಬರುವ ದಿನಕ್ಕಾಗಿಯೇ ಕಾದೆ. ನಾನು ಅಂದುಕೊಂಡಕ್ಕಿಂತ ಮೊದಲೇ ಚಿಕ್ಕಮ್ಮ ನಮ್ಮ ಮನೆಗೆ ಬಂದರು. ಅದಾದ ನಂತರ ಚಿಕ್ಕಮ್ಮನನ್ನು ಸೂಕ್ಷ್ಮವಾಗಿ ಗಮನಿಸತೊಡಗಿದೆ. ನಾನು ಶ್ರೀ ಜೊತೆ ಮಾತಾಡುವಾಗ ಅವರ ಮುಖದಲ್ಲಿ ಅಸಮಾಧಾನ ಎದ್ದು ಕಾಣ್ತಿತ್ತು. ಆದರೆ ಯಾಕೆ ಎಂದು ನಂಗೆ ತಿಳಿಯಲಿಲ್ಲ. ದಿನ ಕಳೆದಂತೆ ನನಗೆ ಚಿಕ್ಕಮ್ಮನ ಉದ್ದೇಶ ಸ್ಪಷ್ಟವಾಯಿತು. ನಾನು ಮತ್ತು ಶ್ರೀ ದೂರವಾಗಬೇಕು ಎಂಬುದೇ ಅವರ ಗುರಿ ಎಂದರಿತೆ. ಆದರೆ ಯಾಕೆ ಎಂದು ಆಗ ಗೊತ್ತಾಗಿರಲಿಲ್ಲ ಎಂದವ ಮಾತು ನಿಲ್ಲಿಸಿ ಸೀತಾರವರ ಕಡೆಗೆ ನೋಟ ಹರಿಸಿದ. ಹೇಳಿ ಚಿಕ್ಕತ್ತೆ, ನನಗೂ ಗೊತ್ತಾಗಬೇಕು, ನಿಮಗೆ ಯಾಕೆ ನನ್ನ ಮೇಲೆ ಇಷ್ಟು ದ್ವೇಷ? ನಾನು ನಿಮಗೆ ಯಾವ ಅನ್ಯಾಯವೂ ಮಾಡಲಿಲ್ಲ. ನಾನು ನಿಮ್ಮನ್ನು ನೋಡ್ತಿರೋದೇ ಹಿತ್ ಜೊತೆ ಮದುವೆ ಆದಮೇಲೆ. ಹೇಳಿ ಚಿಕ್ಕತ್ತೆ, ಯಾಕೆ ನನ್ನ ಮೇಲೆ ಇಷ್ಟು ದ್ವೇಷ ಎಂದು ಶ್ರೇಯಾ ಹೇಳಿದಾಗ, ಎಲ್ಲರಿಗೂ ತನ್ನ ಬಗ್ಗೆ ಗೊತ್ತಾಗಿದೆ, ಇನ್ನು ಸುಳ್ಳು ಹೇಳಿ ಸಂಭಾಳಿಸಲು ಸಾಧ್ಯವಿಲ್ಲ ಎಂದರಿತವರು, ಯಾಕೆ ಅಂದರೆ ನೀನು ಈ ಮುರಳಿಯ ಮುದ್ದಿನ ಮಗಳು, ಅದಕ್ಕೆ ನನಗೆ ನಿನ್ನ ಮೇಲೆ ದ್ವೇಷ ಎಂದು ರೋಷ ಹಾಗೂ ದುಃಖದಿಂದ ನುಡಿದರು. ಸೀಮಾ, ನಿನಗೆ ನನ್ನ ಮೇಲೆ ಯಾಕೆ ದ್ವೇಷ? ನಾನು ನಿನಗೆ ಯಾವ ದ್ರೋಹವೂ ಮಾಡಲಿಲ್ಲ. ನಿನಗೆ ಬೇಕಾಗಿದ್ದು ನಮ್ಮ ಆಸ್ತಿ ತಾನೇ, ಅದನ್ನು ನಮ್ಮಪ್ಪ ಅವತ್ತೇ ನಿನ್ನ ಹೆಸರಿಗೆ ಬರೆದು ಕೊಟ್ಟಿದ್ದಾರೆ ಅಲ್ವಾ ಎಂದು ನುಡಿದ ಮುರಳಿ ಅವರಿಗೆ, ನನ್ನ ಭಾವನೆಗಳ ಜೊತೆ ಆಟ ಆಡಿ ಆಸ್ತಿ ಕೊಟ್ಟರೆ ಎಲ್ಲ ಸರಿ ಹೋಯಿತು ಅಂದ್ಕೊಂಡಿಯಾ ಮುರಳಿ? ನಿನ್ನಿಂದ ನಾನೆಷ್ಟು ಮಾನಸಿಕ ಹಿಂಸೆ ಅನುಭವಿಸಿದ್ದೇನೆ ಗೊತ್ತಾ? ಎರಡು ವರ್ಷ ಹುಚ್ಚಿಯಾಗಿದ್ದೆ ಗೊತ್ತಾ? ಪ್ರಪಂಚದ ಪರಿವೇ ಇಲ್ಲದೆ ಬದುಕಿದೆ. ನನ್ನ ಗಂಡ ನನ್ನನ್ನು ಮಗುವಂತೆ ನೋಡಿಕೊಂಡ್ರು. ನನ್ನಿಂದ ಅವರೆಷ್ಟು ಕಷ್ಟ ಅನುಭವಿಸಿದ್ರು ಗೊತ್ತಾ? ಅದಕ್ಕೆಲ್ಲ ನೀನೇ ಕಾರಣ. ನಾವು ಇಷ್ಟೆಲ್ಲ ನೋವು ಅನುಭವಿಸಲು ಕಾರಣನಾದವನು ನೀನು. ನಿನ್ನನ್ನು ನಾನು ಇಷ್ಟು ಸುಲಭವಾಗಿ ಸುಮ್ಮನೆ ಬಿಡಬೇಕಾ? ಸಾಧ್ಯವೇ ಇಲ್ಲ ಎಂದರು. ಸೀಮಾ, ಏನು ಹೇಳ್ತಿದ್ಯಾ ನೀನು ಎಂದು ಅಚ್ಚರಿಯಿಂದ ಕೇಳಿದವರಿಗೆ ಸೀತಾರವರ ಮಾನಸಿಕ ಸ್ಥಿತಿ ಸರಿ ಇರಲಿಲ್ಲ ಎಂದು ತಿಳಿದು ತುಂಬ ನೋವಾಗಿತ್ತು. ಅದು ತನ್ನಿಂದ ಎಂದು ತಿಳಿದಾಗ ನಂಬಲಾಗಲಿಲ್ಲ ಅವರಿಗೆ. ಸಾಯುವ ಮುನ್ನ ವೆಂಕಪ್ಪನವರು ಹೇಳಿದ ಪ್ರಕಾರ ಜಯಂತ್ರವರು ಹಾಗೂ ಪದ್ಮಾರವರು ಸೀಮಾ ಜೊತೆ ತನ್ನ ಮದುವೆ ನಿಶ್ಚಯಿಸಲು ಕಾರಣ ಅವರಿಗೆ ತನ್ನ ತಂದೆಯ ಆಸ್ತಿಯ ಮೇಲಿದ್ದ ಆಸೆ. ಸೀಮಾ ಕೂಡ ತನ್ನನ್ನು ಪ್ರೀತಿಸಿರಲಿಲ್ಲ, ಆಸ್ತಿಗೋಸ್ಕರವೇ ತನ್ನನ್ನು ಮದುವೆಯಾಗಲು ಬಯಸಿದ್ದು ಎಂದುಕೊಂಡಿದ್ದವರಿಗೆ ಈಗ ಸೀತಾರವರ ಮಾತು ಕೇಳಿ ಆಘಾತವಾಗಿತ್ತು. ನಾವಿಬ್ಬರು ಚಿಕ್ಕಂದಿನಿಂದಲೂ ಜೊತೆಯಲ್ಲಿ ಆಡಿ ಬೆಳೆದವರು. ಮನೆಯಲ್ಲಿ ನಾವಿಬ್ಬರು ದೊಡ್ಡವರಾದ ಮೇಲೆ ನಮಗೆ ಮದುವೆ ಮಾಡಿಸ್ತಾರೆ ಎಂದು ಹೇಳುವುದು ಕೇಳಿ ಮದುವೆ ಎಂಬ ಪದದ ಅರ್ಥ ತಿಳಿಯುವ ಮುನ್ನವೇ ನಿನ್ನನ್ನು ಪ್ರೀತಿಸಲು ಶುರು ಮಾಡಿದ್ದೆ. ಮೊದಮೊದಲು ನೀನು ಕೂಡ ನನ್ನ ಜೊತೆ ಸಲುಗೆಯಿಂದಲೇ ಇದ್ದೆ ಅಲ್ವಾ? ನೀನು ಬೆಂಗಳೂರಿಗೆ ಹೋದಾಗ ನನಗೆ ಎಷ್ಟು ಬೇಸರವಾಗಿತ್ತು ಗೊತ್ತಾ? ಯಾವಾಗ ನೀನು ಬರ್ತೀಯೋ ಅಂತ ನಿನಗಾಗಿ ಕಾಯ್ತಿದ್ದೆ. ನಿನಗೋಸ್ಕರ ಅಡುಗೆ ಕಲಿತೆ. ನೀನು ಪ್ರತಿ ಸಾರಿ ಬಂದಾಗಲೂ ನಿನಗಿಷ್ಟವಾಗುವ ಅಡುಗೆ ಮಾಡಿ ಬಡಿಸ್ತಿದ್ದೆ. ನೀನು ಬಾಯಿ ಚಪ್ಪರಿಸಿಕೊಂಡು ಊಟ ಮಾಡುವಾಗ ನನಗೆ ಎಷ್ಟು ಖುಷಿಯಾಗ್ತಿತ್ತು ಗೊತ್ತಾ? ನಾನು ಪ್ರತಿ ಸಾರಿ ನಿನಗೆ ಹತ್ತಿರವಾಗಲು ಪ್ರಯತ್ನಿಸಿದಷ್ಟು ನೀನು ನನ್ನಿಂದ ಅಂತರ ಕಾಯ್ದುಕೊಳ್ಳುತ್ತಿದ್ದೆ. ನಿನಗೆ ಕೆಲಸ ಸಿಕ್ಕಿದ ಮೇಲೆ ನೀನು ನನಗೆ ಪತ್ರ ಬರೆಯತೊಡಗಿದೆ. ಆ ಪತ್ರಗಳನ್ನು ಓದುತ್ತಿದ್ದ ಹಾಗೆ ನನಗೆ ನಿನ್ನ ಮೇಲಿನ ಪ್ರೀತಿ ಇನ್ನೂ ಹೆಚ್ಚುತ್ತಾ ಹೋಯಿತು.
ನೀನು ಬರೆದ ಪ್ರತಿಯೊಂದು ಅಕ್ಷರದಲ್ಲಿಯೂ ಅದೆಷ್ಟು ಒಲವಿತ್ತು. ನನ್ನ ಮೇಲೆ ಇಷ್ಟು ಪ್ರೀತಿ ಇರುವವನು ಊರಿಗೆ ಬಂದಾಗ ನನ್ನ ಕಡೆ ಸರಿಯಾಗಿ ನೋಡ್ತಿರಲಿಲ್ಲ. ಯಾಕೆ ಎಂದು ಪ್ರಶ್ನಿಸಿದಾಗ ನಮ್ಮ ಪ್ರೀತಿಯ ವಿಷಯ ಮನೆಯಲ್ಲಿ ಈಗಲೇ ಹೇಳೋದು ಬೇಡ, ಅವರು ನಮ್ಮ ಮದುವೆ ವಿಷಯ ಮಾತಾಡುವಾಗ ನಾವಿಬ್ಬರು ಪ್ರೀತಿಸೋ ವಿಷಯ ಹೇಳಿ ಅವರಿಗೆ ಸರ್ಪ್ರೈಸ್ ಕೊಡೋಣ ಎಂದೆಲ್ಲ ಪತ್ರದಲ್ಲಿ ಬರೆಯುತ್ತಿದ್ದೆ. ನಾನು ನಿನ್ನ ಮಾತನ್ನು ನಿಜ ಎಂದು ನಂಬಿದೆ. ಆದರೂ ನಿನ್ನ ನೋಡದೇ ಇರುವುದು ನನಗೆ ಕಷ್ಟ ಆಗ್ತಿತ್ತು. ಅವತ್ತೊಂದಿನ ನೀನು ಊರಿಗೆ ಬಂದಾಗ ನಿನ್ನನ್ನು ತಬ್ಬಿಕೊಂಡು ಅತ್ತೆ. ನನಗೆ ನಿನ್ನನ್ನು ಬಿಟ್ಟಿರೋಕೆ ಕಷ್ಟ ಆಗುತ್ತೆ ಮುರಳಿ, ಬೇಗ ನನ್ನ ಮದುವೆಯಾಗಿ ನಿನ್ನ ಜೊತೆ ಕರ್ಕೊಂಡು ಹೋಗು ಎಂದು ಬಿಕ್ಕಿದೆ. ಆದರೆ ನೀನು, ಸೀಮಾ, ದಯವಿಟ್ಟು ನನ್ನ ಬಗ್ಗೆ ಈ ಥರ ಯೋಚಿಸಬೇಡ. ನಾನು ಯಾವತ್ತೂ ನಿನ್ನನ್ನು ಆ ದೃಷ್ಟಿಯಲ್ಲಿ ನೋಡಿಲ್ಲ. ನೀನು ನನಗೆ ತಂಗಿ ಥರ. ದಯವಿಟ್ಟು ಬೇರೆ ಹುಡುಗನನ್ನು ಮದುವೆಯಾಗು ಎಂದು ನಿರಾಯಾಸವಾಗಿ ಹೇಳಿಬಿಟ್ಟೆ. ಪತ್ರದಲ್ಲಿ ಒಲವ ಮಳೆ ಸುರಿಸುವ ನೀನು ನೇರವಾಗಿ ಭೇಟಿಯಾಗುವಾಗ ಅಂತರ ಪಾಲಿಸುವುದು ಯಾಕೆ ಎಂದು ನನಗೆ ಗೊಂದಲವಾಯಿತು. ಹಾಗೆ ನೀನು ನನ್ನಿಂದ ದೂರವಾಗುತ್ತಿರುವಂತೆ ಭಾಸವಾಯಿತು. ನಿನ್ನನ್ನು ಕಳೆದುಕೊಳ್ಳುತ್ತೇನೆ ಎಂಬ ಭಯ ಶುರುವಾದಾಗ ಅಪ್ಪ ಅಮ್ಮನಲ್ಲಿ ಮಾತನಾಡುವ ನಿರ್ಧಾರ ಮಾಡಿದೆ. ಅಪ್ಪ, ಆದಷ್ಟು ಬೇಗ ಮುರಳಿ ಜೊತೆ ನನ್ನ ಮದುವೆ ಮಾಡಿಸಿ, ನನಗೆ ಅವನನ್ನು ಬಿಟ್ಟಿರಲಾಗುತ್ತಿಲ್ಲ ಎಂದು ಅಪ್ಪನ ಹತ್ರ ಹೇಳಿದಾಗ ಅವರು ನನ್ನ ತಲೆ ನೇವರಿಸಿ ಮುಗುಳ್ನಗೆ ಬೀರಿದರು. ಆಮೇಲೆ ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿ ನಮ್ಮ ಮದುವೆ ದಿನಾಂಕ ನಿಗದಿಪಡಿಸಿದರು. ನಿನ್ನ ಜೊತೆಗಿನ ಸುಂದರವಾದ ಬದುಕಿನ ಬಗ್ಗೆ ಕನಸು ಕಾಣುತ್ತಾ ದಿನಗಳನ್ನು ದೂಡಿದೆ. ಮದುವೆಯ ಸ್ವಲ್ಪ ದಿನ ಮೊದಲು ನಿನ್ನಿಂದ ಒಂದು ಪತ್ರ ಬಂತು. ನಮ್ಮ ಮದುವೆ ವಿಷಯ ಕೇಳಿ ಖುಷಿಯಿಂದ ನೀನು ಪತ್ರ ಬರೆದಿದ್ದೆ. ಎಲ್ಲವೂ ಸರಿಯಾಗೇ ಇತ್ತು. ಆದರೆ ಆದರೆ ಅವತ್ತು ಮದುವೆಯ ಎರಡು ದಿನ ಹಿಂದೆ ನೀನು ಊರಿಗೆ ಬಂದಾಗ ನಿನ್ನ ಜೊತೆ ಇವಳನ್ನು ಕರ್ಕೊಂಡು ಬಂದೆ. ಅದು ಕೂಡ ಇವಳು ನಿನ್ನ ಹೆಂಡತಿ ಎಂದು. ಊರವರಿಂದ ವಿಷಯ ತಿಳಿದ ನಾನು ನಿನ್ನ ಬಳಿಗೆ ಓಡೋಡಿ ಬಂದಾಗ ನಿಮ್ಮಪ್ಪ ನಿನ್ನನ್ನು ಹಾಗೂ ಇವಳನ್ನು ಮನೆಯಿಂದ ಹೊರಗೆ ಹಾಕ್ತಿದ್ರು. ನಿಮ್ಮಿಬ್ಬರನ್ನು ಗಂಡ ಹೆಂಡತಿಯಾಗಿ ನೋಡಿ ನನಗೆ ಎಷ್ಟು ಸಂಕಟವಾಗಿತ್ತು ಗೊತ್ತಾ? ನಾನು ಅನುಭವಿಸಿದ ನೋವಿನ ಆಳವಾದರೂ ಗೊತ್ತಾ ನಿಮಗೆ? ಹೋಗುವ ಮುನ್ನ ನೀವಿಬ್ಬರು ನನ್ನ ಕಡೆಗೆ ನೋಡಿ ನೇರ ಊರಿಂದ ಹೊರಗೆ ಹೋದ್ರಿ. ಆಗ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಊರಿನ ಕೆರೆ ಹತ್ರ ಹೋಗಿದ್ದೆ. ನೀನಿಲ್ಲದ ಬದುಕು ಬೇಡವೆನಿಸಿ ಸಾಯಲು ಹೊರಟಿದ್ದೆ. ಸರಿಯಾದ ಸಮಯಕ್ಕೆ ಹೇಮಂತ್ ಬಂದು ನನ್ನನ್ನು ಕಾಪಾಡಿದ್ರು. ಆದರೆ ನಾನಾಗಲೇ ಹೆಚ್ಚಾಗಿ ಅತ್ತಿದ್ರಿಂದ ಪ್ರಜ್ಞೆ ಕಳ್ಕೊಂಡಿದ್ದೆ. ನನಗೆ ಎಚ್ಚರವಾದಾಗ ಮನೆಯಲ್ಲಿ ಮದುವೆ ಸಿದ್ಧತೆಗಳು ನಡೆಯುತ್ತಿದ್ದವು. ನೀನು ಮತ್ತೆ ನನ್ನ ಬಳಿಗೆ ಬಂದೆ ಎಂದು ಖುಷಿಪಟ್ಟೆ. ಆದರೆ ಆಮೇಲೆ ತಿಳಿಯಿತು ಹೇಮಂತ್ ನನ್ನನ್ನು ಮದುವೆ ಆಗಲು ಒಪ್ಪಿದ್ದಾರೆ ಎಂದು. ನಿನ್ನನ್ನು ಹೊರತುಪಡಿಸಿ ಬೇರೆ ಯಾವ ಹುಡುಗನ ಕಡೆಗೂ ಕಣ್ಣೆತ್ತಿ ನೋಡದ ನಾನು ಹೇಮಂತ್ನ ಹೇಗೆ ಮದುವೆ ಆಗಲಿ? ನನ್ನ ಸಂಕಟ ನನ್ನ ಅಪ್ಪ ಅಮ್ಮನಿಗೆ ಕೂಡ ಅರ್ಥ ಆಗಲಿಲ್ಲ. ನಿನಗೆ ಮೋಸ ಮಾಡಿದವನು ಹೆಂಡತಿ ಜೊತೆ ಸುಖವಾಗಿ ಬದುಕುತ್ತಿರುವಾಗ ನೀನು ಅವನಿಗೋಸ್ಕರ ಕಣ್ಣೀರು ಹಾಕಿ ಜೀವನದುದ್ದಕ್ಕೂ ಬದುಕಬೇಕು ಎಂದುಕೊಂಡಿದ್ದೀಯಾ? ಅವನು ಮಾಡಿದ ಮೋಸಕ್ಕೆ ಅವನಿಗಿಂತ ಚೆನ್ನಾಗಿ ನೀನು ಬಾಳಿ ತೋರಿಸಬೇಕು. ಹೇಮಂತ್ ನಿನ್ನನ್ನು ತುಂಬ ಪ್ರೀತಿಸ್ತಾನೆ. ಅವನಿಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತು.
ನೀನವನನ್ನು ಮದುವೆ ಆದರೆ ಖುಷಿಯಾಗಿರುವೆ. ಊರವರನ್ನೆಲ್ಲ ಮದುವೆಗೆ ಕರೆದಾಗಿದೆ. ನೀನೀಗ ಮದುವೆಗೆ ಒಪ್ಪದಿದ್ದರೆ ನಾವಿಬ್ಬರು ನಿನ್ನ ಕಣ್ಮುಂದೆಯೇ ಸಾಯುತ್ತೇವೆ ಎಂದು ಅಪ್ಪ ಹೇಳಿದಾಗ ನನಗೆ ಮದುವೆಗೆ ಒಪ್ಪಲೇಬೇಕಾಯಿತು. ಹಾಗೆಯೇ ಹೇಮಂತ್ ಬೇರೆ ಯಾರೂ ಅಲ್ಲ, ನಮ್ಮಮ್ಮನ ದೂರದ ಸಂಬಂಧಿ ಅಣ್ಣನ ಮಗ. ಯಾವಾಗಲೂ ಒಂದು ಸಾರಿ ಮನೆಗೆ ಬರ್ತಿದ್ರು. ನಮ್ಮಿಬ್ಬರ ಮದುವೆಗೆ ನಿಗದಿಪಡಿಸಿದ ಮುಹೂರ್ತದಲ್ಲಿ ನಾನು ಹೇಮಂತ್ನ ಮಡದಿಯಾದೆ. ಭಾವರಹಿತವಾಗಿ ಅವರಿಂದ ತಾಳಿ ಕಟ್ಟಿಸ್ಕೊಂಡೆ. ಆದರೆ ಮದುವೆ ಆದಮೇಲೆ ನಿನ್ನನ್ನು ಮರೆಯಲಾಗದೆ, ಹೇಮಂತ್ನ ಪ್ರೀತಿಸಲು ಆಗದೆ ಒದ್ದಾಡಿ ಕೊನೆಗೆ ಹುಚ್ಚಿಯಾದೆ. ಆ ಸಮಯದಲ್ಲಿ ಹೇಮಂತ್ ಹಾಗೂ ಅತ್ತೆ ಮಾವ ನನ್ನ ಮಗುವಿನಂತೆ ನೋಡಿಕೊಂಡ್ರು. ಒಂದೂವರೆ ವರ್ಷ ಕಳೆದರೂ ನಾನು ಹುಷಾರಾಗಿರಲಿಲ್ಲ. ಆಗ ನನ್ನನ್ನು ಸರಸ್ವತಿ ಅಕ್ಕನ ಮನೆಗೆ ಕರ್ಕೊಂಡು ಬಂದಿದ್ದರು. ಹಿತ್ ಆಗ ಒಂದೂವರೆ ವರ್ಷದ ಮಗು. ಅವನ ಮುದ್ದು ಮುದ್ದು ಮಾತುಗಳನ್ನು ಕೇಳುತ್ತಾ, ಅವನ ತುಂಟಾಟಗಳನ್ನು ನೋಡುತ್ತಾ, ಹೇಮಂತ್ನ ಪ್ರೀತಿಯಿಂದ ಆರು ತಿಂಗಳಿನ ಬಳಿಕ ನಾನು ಮೊದಲಿನಂತಾದೆ. ಹಿತ್ ನನಗೆ ನನ್ನ ಪ್ರೀತಿಯ ಮಗನಾದ. ನನ್ನ ಪರಿಸ್ಥಿತಿ ತಿಳಿದ ಹಿತ್ನ ತಂದೆ ನನ್ನನ್ನು ಹಾಗೂ ಹೇಮಂತ್ನ ಯು ಎಸ್ಗೆ ಕಳುಹಿಸಿದರು. ವಾತಾವರಣ ಬದಲಾದರೆ ನನಗೂ ನೆಮ್ಮದಿ ಅನಿಸುತ್ತದೆ ಎಂಬುದು ಅವರ ಉದ್ದೇಶವಾಗಿತ್ತು. ವರ್ಷಗಳು ಕಳೆದಂತೆ ನಾನು ಹೇಮಂತ್ಗೆ ನಿಜವಾದ ಮಡದಿಯಾದೆ. ಆಮೇಲೆ ಊರಿಗೆ ಬಂದ್ವಿ. ಆಗ ನಾನು ಗರ್ಭಿಣಿಯಾಗಿದ್ದೆ. ಹಾಸಿನಿ ಹುಟ್ಟಿದ ಕೆಲವು ವರ್ಷಗಳ ನಂತರ ಮತ್ತೆ ಯು ಎಸ್ಗೆ ಹೊರಟೆವು. ಊರಿಗೆ ಬಂದಾಗ ಎಲ್ಲ ಹಳೆಯ ನೆನಪುಗಳು ಮರುಕಳಿಸುತ್ತಿದ್ದವು. ಅದಕ್ಕೆ ನಾವಿಬ್ಬರೂ ಅಲ್ಲೇ ಸೆಟಲ್ ಆದೆವು. ಹಾಸಿನಿ ನಮ್ಮ ಜೊತೆ ಬರಲು ಒಪ್ಪಲಿಲ್ಲ. ಅವಳಿಗೆ ಅಜ್ಜಿ ತಾತನ ಸಾಮೀಪ್ಯ ಬೇಕಿತ್ತು. ವರ್ಷಕ್ಕೊಮ್ಮೆ ಊರಿಗೆ ಬರ್ತಿದ್ವಿ. ಹಾಗೆ ಬಂದಾಗಲೆಲ್ಲ ಹಿತ್ನ ಕೂಡ ಭೇಟಿಯಾಗ್ತಿದ್ವಿ. ಮುಂದುವರೆಯುವುದು.